ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಮನೆಯಲ್ಲಿ ಯಾವ ದಿಕ್ಕಿಗೆ ಯಾವುದೊಂದು ಗಡಿಯಾರ ಆಗಿರ್ಬೋದು, ಈ ಫೋಟೋಗಳಾಗಿರ್ಬೋದು, ಬದುಕಿರೋರ್ದಾಗಿರ್ಬೋದು, ಹೋಗಿರೋರ್ದಾಗಿರ್ಬೋದು, ಈ ಥರ ಫೋಟೋಗಳನ್ನಾಗಿರ್ಬೋದು, ಅಥವಾ ಮನೆ ದೇವ್ರ ಮನೆ ಆಗಿರ್ಬೋದು, ಮನೆ ದೇವ್ರ ಫೋಟೋ ಆಗಿರ್ಬೋದು, ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು, ಯಾವ ದಿಕ್ಕಿನಲ್ಲಿ ಇಟ್ಟರೆ ಶುಭ ಫಲ, ಅಥವಾ ಮನೆ ಮುಂದೆ ಯಾವುದೊಂದು ಫೋಟೋ ಹಾಕ್ಕೊಂಡ್ರೆ ಒಂದು ಶುಭ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ನಮ್ಮ ಮನೆಯಲ್ಲಿ ಯಾವ ಥರ ಒಂದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ, ಯಾವ ಫೋಟೋ ಎಲ್ಲಿ ಹಾಕಿದ್ರೆ ಆ ಥರ ಒಂದು ಅನುಭವದ ಮೇರೆಗೆ ಈ ವಿಡಿಯೋ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ. ಕೆಲವೊಂದು ತಪ್ಪುಗಳು ನಾನು ಮಾಡ್ಬೋದು. ಕೊನೆಯವರೆಗೂ ವಿಡಿಯೋ ನೋಡಿ ನಾನೇನಾದ್ರು ತಪ್ಪು ಮಾಡಿದ್ದು ದಯವಿಟ್ಟು ಬಂದು ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಫಸ್ಟ್ ಆಫ್ ಆಲು ಗಡಿಯಾರ ಯಾವ ದಿಕ್ಕಿಗೆ ಹಾಕಬೇಕು ಅಂತ ಹೇಳಿದ್ರೆ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಹಾಕಿದ್ರೆ ಮನೆಗೆ ಒಳ್ಳೆಯದಾಗುತ್ತೆ, ಟೈಮಿಂಗ್ಸ್ ಚೆನ್ನಾಗಿರುತ್ತೆ, ಮನೆಯಲ್ಲಿರೋರ್ದು ಓಡಾಡೋರ್ದು ಟೈಮಿಂಗ್ಸ್ ಹೇಗೆ ಚೇಂಜ್ ಆಗ್ತಾ ಇರುತ್ತೋ ಆ ಥರ ಒಂದು ಪಾಸಿಟಿವ್ ಎನರ್ಜಿ ಮನೇಲೆಲ್ಲ ಹರಡ್ಕೊಳ್ಳುತ್ತೆ ಅನ್ನೋದು ಒಂದು ನಂಬಿಕೆ. ಇದನ್ನು ಒಂದು try ಮಾಡ್ಬೋದು. ಮತ್ತು ಇನ್ನು ನಮ್ಮ ಫೋಟೋಗಳು ನಾವು ಗಿಫ್ಟ್ ಬಂದಿರೋದಾಗಿರ್ಬೋದು, ನಾವು ಮಾಡಿಸ್ಕೊಂಡು ಇಟ್ಕೊಂಡಿರೋದಾಗಿರ್ಬೋದು, ಯಾವ ಕಡೆ ಹಾಕಬೇಕು ಅಂತ ಹೇಳಿದ್ರೆ ಯಾವಾಗಿದ್ರೂ ಪೂರ್ವಕ್ಕೆ ಹಾಕಬೇಕಂತೆ. ಈ ಫೋಟೋಗಳ್ನ, ನಮ್ಮ ಫೋಟೋಗಳನ್ನಾಗಿರ್ಬೋದು, ಬದುಕಿರೋರು ಒಂದು ಸಿಂಪಲ್ಲಾಗಿ ಒಂದು ಲೈನ್ ಅಂತ ಹೇಳಿದ್ರೆ ಬದುಕಿರೋ ಫೋಟೋಗಳ್ನ ಯಾವತ್ತಿದ್ರೂ ಪೂರ್ವದ ಕಡೆಯೇ ಹಾಕ್ಕೊಬೇಕು. ಈ ಗಂಡ ಹೆಂಡತಿ ಫೋಟೋಗಳನ್ನಾಗಿರ್ಬೋದು, ಮಕ್ಕಳು ಫೋಟೋಗಳನ್ನ ಆಗಿರ್ಬೋದು, ಈಗ ಹಾಕೋದ್ರಿಂದ ಗಂಡ ಹೆಂಡತಿಯ ಒಂದು ಸಂಬಂಧ ಚೆನ್ನಾಗಿರುತ್ತೆ. ಮಕ್ಕಳದಾಗಿ ಯಾರದೇ ಒಬ್ರದ್ದು ಬದುಕಿರೋದು ಹಾಕೋದ್ರಿಂದ ಸಂಬಂಧ ಚೆನ್ನಾಗಿರುತ್ತೆ, ಅವ್ರದ್ದು ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ಒಂದು ನಂಬಿಕೆ. ಇದನ್ನು ಬೇಕಾದರೆ ನೀವು try ಮಾಡ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಈಗ ಅಜ್ಜಿನೋ ತಾತನೋ ಯಾರೊಬ್ಬರು ತೀರೋಗಿರ್ತಾರೆ, ಅವ್ರನ್ನ ಫೋಟೋ ಮಾಡಿ ಇಟ್ಕೊಂಡು ಪೂಜೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿರುತ್ತೆ. ಯಾವ ದಿಕ್ಕಿಗೆ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿದ್ರೆ ಯಾವಾಗಿದ್ರೂ ಉತ್ತರಕ್ಕೆ ಹಾಕಬೇಕಂತೆ, ಉತ್ತರ ದಿಕ್ಕಿಗೇ ಹಾಕಬೇಕಂತೆ, ಬೇರೆ ಕಡೆ ಎಲ್ಲೂ ಹಾಕಬಾರ್ದಂತೆ. ಸತ್ತಿರೋರ ಒಂದು ಫೋಟೋನ ಉತ್ತರಕ್ಕೆ ಹಾಕಬೇಕು. ಇದು ಒಂದನ್ನ ನೀವು ಫಾಲೋ ಮಾಡ್ಬೋದು. ಪೂರ್ವಕ್ಕೆ ಹಾಕೋದಾಗಿರ್ಬೋದು, ಮತ್ತು ದಕ್ಷಿಣಕ್ಕೆ ಹಾಕೋದಾಗಿರ್ಬೋದು, ಈ ಥರ ಎಲ್ಲ ಮಾಡಬಾರ್ದು, ಉತ್ತರಕ್ಕೆ ಹಾಕಬೇಕು. ಸತ್ತಿರೋ ಫೋಟೋ ಏನಿದ್ರು ನಾವು ಪೂಜೆ ಮಾಡ್ತಿರ್ತೀವಲ್ಲ, ಆ ಫೋಟೋಗಳನ್ನ ನೀವು ಯಾವತ್ತಿದ್ರೂ ಉತ್ತರಕ್ಕೆ ಹಾಕಬೇಕು ಅನ್ನೋದು ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಮನೆಯಲ್ಲಿ ದೇವ್ರನ್ನ ಯಾವ ಕಡೆ ಇಟ್ಟು ನಾವು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡ್ಬೋದು ಅಂತ ಹೇಳಿದ್ರೆ ಪೂರ್ವದ ಕಡೆ ಇಟ್ಟು ನಾವು ಪೂಜೆ ಮಾಡ್ಬೋದು, ಮತ್ತು ಉತ್ತರದ ಕಡೆ ಇಟ್ಟು ಪೂಜೆ ಮಾಡ್ಬೋದು. ಇದನ್ನು ಬಿಟ್ಟು ದಕ್ಷಿಣ ಪಶ್ಚಿಮದ ಕಡೆ ಇಟ್ಟು ಪೂಜೆ ಮಾಡಿದ್ರೆ ಅಷ್ಟು ಮನೆಗೆ ಶ್ರೇಷ್ಠ ಅಲ್ಲ. ಆಲ್ಮೋಸ್ಟ್ ಇದು ಎಲ್ಲರಿಗೂ ಗೊತ್ತಿರುತ್ತೆ. ಪೂರ್ವದ ಕಡೆ ಮತ್ತು ಉತ್ತರದ ಕಡೆ ಇಟ್ಟು ಮನೆ ಬಾಗಿಲು ಆ ಕಡೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾವ ಬಾಗಿಲು ಅಂತ ಹೇಳಿದ್ರೆ ದೇವ್ರ ಮನೆ ಬಾಗಿಲು ಆ ಕಡೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ, ಮನೆಗೆ ತುಂಬ ಶ್ರೇಷ್ಠ ಅಂತ ಹೇಳಿ ಹೇಳ್ತಾರೆ. ಇನ್ನು ನೆಕ್ಸ್ಟು ಮನೆ ಮುಂದೆ ಯಾವುದೊಂದು ಫೋಟೋ ಇಟ್ಟರೆ ಒಳ್ಳೆಯದು ಅಂದರೆ ಸೃಷ್ಟಿ ಗಣಪತಿ ಬರುತ್ತಲ್ಲ, ಆ ಒಂದು ಫೋಟೋ ಇಟ್ಕೊಂಡ್ರೆ ಮನೆಗೆ ಅಂದರೆ ಬಂದು ನೋಡೋರಿಗೆ ತಕ್ಷಣ ಕಾಣಬೇಕು, ಆ ಥರ ಇಟ್ಟರೆ ಮನೆಗೆ ದೃಷ್ಟಿ ಆಗೋದಿಲ್ಲ, ಯಾವುದೇ ಒಂದು ದುಷ್ಟಶಕ್ತಿಗಳು ತಾಗೋದಿಲ್ಲ ಅನ್ನೋದು ಒಂದು ನಂಬಿಕೆ ಇದೆ. ಇದನ್ನು ಸಹ ನೀವು try ಮಾಡ್ಬೋದು. ಈ ಒಂದು ಟಿಪ್ನ ನೀವು ಫಾಲೋ ಮಾಡಿ. ನಾನು ಹೇಳಿರೋದೆಲ್ಲ ನಾನು ಅನುಸರಿಸಿದ್ದೀನಿ, ತುಂಬ ಒಳ್ಳೆಯದು. ಮತ್ತು ಹಿಂದಿನ ಕಾಲದಿಂದನೂ ಬಂದಿದೆ ಇದೆಲ್ಲ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಕೆಲವೊಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಿರುತ್ತೆ. ಗೊತ್ತಿದ್ದು ನೀವೇನಾದರೂ ತಪ್ಪು ಮಾಡ್ತಿದ್ರೆ ಅಥವಾ ಗೊತ್ತಿಲ್ಲದೆ ಏನಾದರೂ ನೀವು ತಪ್ಪು ಮಾಡ್ತಿದ್ರೆ ಈ ಥರ ನೀವು ಸರಿ ಮಾಡ್ಕೊಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನೇನಾನ ಇದ್ರಲ್ಲಿ ತಪ್ಪು ಮಾಡಿದರೆ ಬಂದು ಕಮೆಂಟ್ ಮಾಡಿ, ಅದನ್ನು ನಾನು ಸಹ ಸರಿ ಮಾಡ್ಕೊತೀನಿ ನಮ್ಮ ಮನೇಲಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ thank you.